ಇವತ್ತು ಅಶ್ವಿನಿ ಮೇಡಮ್ ಅವರಿಗೆ ಎಲ್ಲರೂ ಕೂಡ ತಾಯಂದಿರ ದಿನದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ Appu boss ಅವರ ಮಗಳು Vanditha ಅವರು ಕೂಡ ತಾಯಿ ದಿನಾಚರಣೆ ಅಂದ್ರೆ ತಾಯಂದಿರ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ. ಇವತ್ತು ಮದರ್ಸ್ ಡೇ ಸ್ಪೆಷಲ್ ಆಗಿ ಆ, Vanditha ಅವರು ಕೂಡ ಇದೀಗ ಇವತ್ತು ಅಶ್ವಿನಿ ಮೇಡಮ್ಗೆ ಶುಭಾಶಯಗಳನ್ನ ತಿಳಿಸಿದ್ದಾರೆ. Vanditha ಸದ್ಯಕ್ಕೆ ಬೆಂಗಳೂರಿನಲ್ಲಿ ಇರೋದು, ಅಮ್ಮನ ಜೊತೆಗೇನೆ ಇರೋದು. Drithi ಅವರು ಇಲ್ಲ. ಅವರು ಕಾಲ್ ಮಾಡಿ ಫಾರಿನ್ ಅಲ್ಲಿ ಇರುವಂತ Drithi ಅವರು ಕಾಲ್ ಮಾಡಿ ವಿಶೇಷನ ತಿಳಿಸ್ತಾರೆ. Vanditha ಅವರು ಇಲ್ಲೇ ಇರುವಂತ ಕಾರಣ ವಿಶೇಷನ ತಿಳಿಸಿದ್ದಾರೆ. ತುಂಬಾನೇ ಭಾವುಕರಾಗಿ ಕೂಡ ಇದ್ದಾರೆ. ಏನಾದ್ರು Appu boss ಏನಾದ್ರು ಇದ್ದಿದ್ರೆ ತುಂಬಾ ಚೆನ್ನಾಗಿ ಇಬ್ಬರನ್ನು ಕೂಡ ಆಚೆ ಕರ್ಕೊಂಡು ಹೋಗೋರು, ಔಟಿಂಗ್ ಸುತ್ತಾಟ ಎಲ್ಲವೂ ಕೂಡ ಇರೋದು. ಅಶ್ವಿನಿ ಮೇಡಮ್ಗೆ ಅಪ್ಪು ಪ್ರತಿ ಕ್ಷಣದಲ್ಲೂ ಕೂಡ ನೆನಪಾಗ್ತಾರೆ. ತುಂಬಾ ಅಂದ್ರೆ ತುಂಬಾನೇ ಮಿಸ್ ಮಾಡ್ಕೊಳ್ತಾರೆ ಅಪ್ಪುನ ಅಶ್ವಿನಿ ಮೇಡಮ್ ಅವರು. ಅದೇ ರೀತಿ ಮಗಳು Vanditha ಮತ್ತು Drithi ಅವರು ಕೂಡ ಅಷ್ಟೇನೆ ತುಂಬಾನೇ ಕಂಟ್ರೋಲ್ ನಲ್ಲಿ ಇಟ್ಕೊಂಡಿದ್ದಾರೆ. ತುಂಬಾ ಕಣ್ಣೀರ್ ಹಾಕ್ಬಿಟ್ರೆ ಅಶ್ವಿನಿ ಮೇಡಮ್ಗೂ ಕೂಡ ನೋವಾಗುತ್ತೆ ಅಂತ ಜಾಸ್ತಿ ಕಣ್ಣೀರ್ ಹಾಕಕ್ ಹೋಗಲ್ಲ Vanditha ಅವರು. ಈಗ ಸದ್ಯಕ್ಕೆ ಖುಷಿಯಾಗಿದ್ದಾರೆ. ಕೆಲವೊಂದು ಕ್ಷಣ ಕ್ಷಣ ಬಹಳಷ್ಟು ರೀತಿಯಲ್ಲಿ ಅಪ್ಪು ಅವರು ಕೂಡ ನೆನಪಾಗ್ತಾರೆ. ಇವತ್ತು ವಿಶ್ವ ತಾಯಂದಿರ ದಿನಾಚರಣೆ. ಅಶ್ವಿನಿ ಮೇಡಮ್ಗೆ ಶುಭಾಶಯಗಳನ್ನ ತಿಳಿಸುವ ಮೂಲಕ ಅದ್ಭುತವಾದಂತಹ ಗಿಫ್ಟ್ ಅನ್ನು ಕೂಡ Vanditha ಅವರು ತಮ್ಮ ಒಂದು ಕಡೆಯಿಂದ ಕೊಟ್ಟಿದ್ದಾರೆ. ಅಶ್ವಿನಿ ಮೇಡಮ್ಗೆ ಸರ್ಪ್ರೈಸ್ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಒಂದು ಅದ್ಭುತವಾದಂತಹ ಸೀರೆಯನ್ನ ಅಶ್ವಿನಿ ಮೇಡಮ್ ಅವರಿಗೆ Vanditha ಅವರು ಕೂಡ ಕೊಟ್ಟಿದ್ದಾರೆ ಎನ್ನಲಾಗಿದೆ. ನಿಮ್ಗೂ ಕೂಡ Appu boss ಕುಟುಂಬ ಇಷ್ಟ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.